ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ಸಿಬಿ ಮತ್ತು ಸಿ ಎಸ್ ಕೆ ಮ್ಯಾಚ್ ಬಗ್ಗೆ ಎಂ ಎಸ್ ಧೋನಿ ಅವರು ಮಾತಾಡಿದಾರೆ ಅಂತ ಹೇಳಬೇಕು. ಏನಂತ ಮಾತಾಡಿದಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡದ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಇದುವರೆಗೂ ಕೂಡ ಎಲ್ಲ ಆರ್ ಸಿ ಬಿ ಪರವಾಗಿ ಆಗಿದೆ ಅಂತ ಹೇಳಬೇಕು. ಅವರು ಸೋಲ್ಬೇಕು, ಇವ್ರು ಸೋಲ್ಬೇಕು ಅಂತ ಕಾದಿದ್ದು, ಈಗ ಎಲ್ಲ ಬಂದು ಆರ್ ಸಿ ಬಿ ಕೈಲೇ ಇದೆ ಅಂತ ಹೇಳ್ಬೇಕು. ಅವ್ರು ಸೋತಿದ್ದು ಆಯಿತು, ನಾವು ಗೆದ್ದಿದ್ದು ಆಯಿತು ಅಂತ ಹೇಳ್ಬೇಕು. ಇನ್ನು ಒಂದೇ ಹೆಜ್ಜೆ ಇರೋದು ಗುರು, ಪ್ಲೇ ಆಫ್ಗೆ ಹೋಗ್ಬೇಕು ಅಂತ ಸಿ ಎಸ್ ಕೆ ಅವ್ರದ್ದು ಗೆಲ್ಲಬೇಕು. ಬರೀ ಗೆಲ್ಲೋದು ಮಾತ್ರ ಅಲ್ಲ, ಮಾರ್ಜಿನ್ ಗುರು ಹದಿನೆಂಟು ರನ್ನಿಂದ ಗೆಲ್ಲಬೇಕು ಮತ್ತು ಹದಿನೆಂಟು ಪಾಯಿಂಟ್ ಒಂದು ಅವ್ರಿಗೆ ಚೇಸ್ ಮಾಡಬೇಕು ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ಬೇಕು. ಅವ್ರು ಎಷ್ಟೇ ಟಾರ್ಗೆಟ್ ಕೊಟ್ಟರು ಕೂಡ ಹದಿನೆಂಟು ಪಾಯಿಂಟ್ ಒಂದುವರೆಗೆ ಚೇಸ್ ಮಾಡಬೇಕು. ಅಷ್ಟರೊಳಗೆ ನಾವು ಚೇಸ್ ಮಾಡಬೇಕು ಪ್ಲೇ ಆಫ್ಗೆ ಹೋಗಬೇಕು ಅಂತ ಅಂದರೆ. ಮತ್ತೆ ಎಷ್ಟೇ ಡಿಫೆಂಡ್ ಮಾಡ್ಕೋಬೇಕು ಅಂತ ಹದಿನೆಂಟು ರನ್ನಿಂದ ಗೆಲ್ಲಬೇಕು ನಾವು ಅಂತ ಹೇಳ್ಬೇಕು. ಆಗ ಆರ್ ಸಿ ಬಿಗೆ ಒಂದು ಅವಕಾಶ ಇರುತ್ತೆ ಅಂತ ಹೇಳ್ಬೇಕು. ಅವಕಾಶ ಎಲ್ಲ ಪಕ್ಕ ಹೋಗಿ ಹೋಗುತ್ತೆ ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡ ಪ್ಲೇ ಆಫ್ಗೆ ಹೋಗುತ್ತೆ, ಇದೊಂದು ದಾಖಲೆ ಆಗುತ್ತೆ ಆರ್ ಸಿ ಬಿ ತಂಡ ಪ್ಲೇ ಆಫ್ಗೆ ಹೋಯ್ತು ಅಂತಾರೆ. ಯಾಕಂತಾರೆ zero point one percent chance ಇರ್ತಾರೆ ಆರ್ ಸಿ ಬಿ ತಂಡದ ಅಂತ ಹೇಳ್ಬೇಕು. ಅಲ್ಲಿಂದ ಗುರು ದೇವ್ರ ಮೇಲೆ ಭಾರ ಹಾಕಿ ಗೆದ್ಕೊಂಡ್ ಬಂದು ಈಗ ಫಿಫ್ಟಿ ಪರ್ಸೆಂಟ್ ಚಾನ್ಸ್ ಮಾಡ್ಕೊಂಡಿವಿ ಅಂತ ಹೇಳ್ಬೇಕು. ಇನ್ನು ಫಿಫ್ಟಿ ಪರ್ಸೆಂಟ್ ಗೆಲ್ತು ಅಂತಾರೆ ಆರ್ ಸಿ ಬಿ ತಂಡ ಪ್ಲೇ ಆಫ್ಗೆ ಹೋಗುತ್ತೆ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ಧೋನಿ ಅಂತ ಹೇಳಿದ್ರಪ್ಪ ಅಂತಾರೆ, ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ಮ್ಯಾಚ್ ತುಂಬಾ ಕ್ರೂಷಲ್ ಆಗುತ್ತೆ ಅಂತ ಹೇಳ್ಬೇಕು. ಎರಡು ತಂಡಗಳು ಪ್ಲೇ ಆಫ್ಗೆ ಹೋಗಬೇಕು ಅಂತಾರೆ, ಗೆಲ್ಲಲೇಬೇಕು. ಎರಡು ತಂಡಗಳು ತುಂಬ ಕ್ರೂಷಲ್ ಆಗುತ್ತೆ ಅಂತ ಹೇಳ್ಬೇಕು. ನಾವು ಲಾಸ್ಟ್ ಮ್ಯಾಚ್ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಗೆದ್ದಿದ್ದು ಅಂತ ಹೇಳ್ಬೇಕು. ಹೈ ಸ್ಕೋರಿಂಗ್ ಮ್ಯಾಚ್ ಆಗಿತ್ತು ಅಂತ ಹೇಳ್ಬೇಕು. ಇಲ್ಲೂ ಕೂಡ ಹೈ ಸ್ಕೋರಿಂಗ್ ಮ್ಯಾಚ್ ಆದರೂ ಆಶ್ಚರ್ಯ ಇರೋದಿಲ್ಲ ಅಂತ ಹೇಳ್ಬೇಕು. ಇಲ್ಲಿ ಯಾವ ತಂಡ ಸೋತ್ರು ಕೂಡ ಅವರು ಪ್ಲೇ ಆಫ್ ಇಂದ ಹೊರಗೆ ಹೋಗ್ತಾರೆ ಅಂತ ಹೇಳ್ಬೇಕು. ನಾವು ಸೋತ್ರು ಕೂಡ ನಾವು ಹೊರಗೆ ಹೋಗ್ತೀವಿ, ಆರ್ ಸಿ ಬಿ ತಂಡ ಸೋತ್ರು ಕೂಡ ಆರ್ ಸಿ ಬಿ ಹೊರಗೆ ಹೋಗ್ತಾರೆ ಅಂತ ಹೇಳ್ಬೇಕು. ಇಲ್ಲಿ ಎರಡು ತಂಡಗಳು ಸೋತ್ರು ಅಂತ ಅವರು ಮತ್ತೆ ಆಡೋದಿಲ್ಲ. I P L two thousand twenty ಫೈವಲ್ಲಿ ಕೊನೆ ಪಂದ್ಯ ಮುಗಿಯುತ್ತೆ ಅಂತ ಹೇಳ್ಬೇಕು. ಇದು ಕಡೆಘಟ್ಟ ನಮಗೂ ಮತ್ತೆ ಆರ್ ಸಿ ಬಿ ತಂಡಗೂ ಅಂತ ಎಂ ಎಸ್ ಧೋನಿ ಅವರು ಹೇಳಿದ್ದಾರೆ ಅಂತ ಹೇಳಬೇಕು. ಎಂ ಎಸ್ ಧೋನಿ ಅವರು ಬರೋದೇ ಲಾಸ್ಟ್ಲಿ ಅಂತ ಹೇಳಬೇಕು. ಲಾಸ್ಟ್ ಒಂದು ಐದು ಓವರ್ ಅಥವಾ ಎರಡು ಓವರ್, ಒಂದು ಓವರ್ ಅಥವಾ ಒಂದು ಬರದಂಗೆ ಬರ್ತಾರೆ ಎಂ ಎಸ್ ಧೋನಿ ಅಂತ ಹೇಳ್ಬೇಕು. ಈಗ ಯಾಕಂದ್ರೆ ಅವ್ರಿಗೆ ಕಾಲು ಇಂಜುರಿ ಆಗಿದೆ ಗೊತ್ತಿರ್ಬೋದು, ಅವರು ಆಡದೆ ಡೌಟ್ ಒಂದೊಂದ್ಸರಿ ಅಂತ ಹೇಳಬೇಕು. ಇವತ್ತು ಕೂಡ ಅದೇ ರೀತಿ ಆಗ್ಬೋದು ಅಂದರೆ ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ಪಂದ್ಯದಲ್ಲಿ ಕೂಡ ಅದೇ ರೀತಿ ಆಗ್ಬೋದು. ಎಂ ಎಸ್ ಧೋನಿ ಅವರು ಆಡ್ದಲ್ಲೇ ಇರ್ಲಬೋದು, ಯಾಕಂದ್ರೆ ಅವರು ನಂಬರ್ ನೈನಲ್ಲೂ ಕೂಡ ಬರ್ತಾ ಇರ್ತಾರೆ ಅಂತ ಹೇಳ್ಬೇಕು. ಯಾಕಂದ್ರೆ ಅವ್ರು ಕೂಡ ರನ್ ಹೊಡೋಕೆ ಆಗೋದಿಲ್ಲ, ಕಾಲು ಸ್ವಲ್ಪ ಪೇನ್ ಇರೋದ್ರಿಂದ ಅವರು ಆ ಕಾರಣದಾಗಿ ಅವ್ರು ಆಡ್ದಲ್ಲೂ ಇರ್ಲೂಬೋದು ಎಂ ಎಸ್ ಧೋನಿ ಅಂತ ಹೇಳ್ತೀನಿ ಗುರು. ನೀವು ಅಂದರೆ ಮ್ಯಾಚ್ ಆಡ್ತಾರೆ, ಬ್ಯಾಟಿಂಗ್ ಬರೋದು ಡೌಟು ಅಂತ ಹೇಳ್ತೀನಿ ಗುರು. ಸುಮಾರು ಜನ ಫ್ಯಾನ್ಸ್ಗಳು ಧೋನಿ ಅವರು ಬ್ಯಾಟಿಂಗ್ ಬರಲಿ ಅಂತ ನಮ್ಮ ಫ್ಯಾನ್ಸ್ಗಳು ಆರ್ ಸಿ ಬಿ ಫ್ಯಾನ್ಸ್ಗಳು ಕಾಯ್ತಾ ಇರ್ತಾರೆ, ಸಿ ಎಸ್ ಕೆ ಫ್ಯಾನ್ಸ್ಗಳು ಕೂಡ ಕಾಯ್ತಾ ಇರ್ತಾರೆ ಅಂತ ಹೇಳ್ಬೇಕು. ಧೋನಿ ಅವರು ಬರ್ತಾರೆ ಬ್ಯಾಟಿಂಗ್ ಅಂತ ನಮ್ಮ ಆರ್ ಸಿ ಬಿ ತುಂಬ ಆರ್ ಸಿ ಬಿ ತಂಡ ತುಂಬಾ ಅತ್ಯುತ್ತಮವಾದ ಬೌಲಿಂಗ್ ಮಾಡಿದೆ ಅಂತ ಅನ್ಕೋಬೇಕು ಗುರು. ನೀವಂದ್ರೆ ಕಳ್ಸ ಕಮೆಂಟ್ ಮಾಡಿ ಗುರು. ಸಿಗೋ ಎಷ್ಟು ತಡ, ಬಾಯ್ ಬಂದು ನಮಸ್ಕಾರ. ಯಾವ ತಂಡ ಗೆದ್ದೆ ಪ್ಲೇ ಆಫ್ ಹೋಗ್ತಾರೆ ಅಂತ ಕಳ್ಸ ಕಮೆಂಟ್ ಮಾಡೋದು ಮರಿಬೇಡಿ ಗುರು.